ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ಒಂದು ಪ್ರಸಿದ್ಧವಾದಂತಹ ರಾಯರ ಮಠನ ತೋರಿಸ್ತಾ ಇದ್ದೀನಿ. ಈ ಮಠ ಎಲ್ಲಿದೆ, ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ನೀವು ನೋಡ್ಬೋದು. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ತೋರಿಸ್ತಾ ಇರುವಂತಹ ರಾಯರ ಮಠ ಮೈಸೂರಿನ ಸಮೀಪದಲ್ಲೇ ಇರುವಂತದ್ದು. ಇದು ತುಂಬಾನೇ ಪ್ರಸಿದ್ಧಿಯನ್ನ ಹೊಂದಿರುವಂತಹ ರಾಯರ ಮಠ ಅಂತಾನೆ ಹೇಳ್ಬೋದು. ಕಲ್ಪವೃಕ್ಷ ಕ್ಷೇತ್ರದ ಬಗ್ಗೆ ನೀವು ಕೇಳೇ ಇರ್ತೀರಾ. ಹೌದು, ಇವತ್ತು ನಾನು kalpavruksha kshetra ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಹೇಗಿದೆ ಅಂತ ಇವತ್ತಿನ ವಿಡಿಯೋಲಿ ತೋರಿಸ್ತಾ ಇದ್ದೀನಿ. ಕಲ್ಪವೃಕ್ಷ ಕ್ಷೇತ್ರದ ಬಗ್ಗೆ ಕೇಳೇ ಇರ್ತೀರಾ. ಇದು ಎಲ್ಲಿ ಬರುತ್ತೆ ಅಂತ ಇವಾಗ ಸ್ಕ್ರೀನ್ ಮೇಲೆ ಕೂಡ ಅಡ್ರೆಸ್ ಅನ್ನ ನಾನು ಕೊಡ್ತಾ ಇದ್ದೀನಿ ನೋಡಿ. ನೀವು ಏನಾದ್ರೂ ಮೈಸೂರಿಗೆ ಹೋದಾಗ ಖಂಡಿತವಾಗ್ಲೂನು ಈ ಒಂದು ರಾಯರ ಮಠಕ್ಕೆ ಹೋಗ್ ಬನ್ನಿ, ತುಂಬಾನೇ ಚೆನ್ನಾಗಿದೆ. ಈಗ ನೀವು ನೋಡ್ತಾ ಇದ್ದೀರಾ ರಾಯರ ಮಠದ ಫ್ರಂಟ್ ವ್ಯೂ. ತುಂಬಾನೇ ದೊಡ್ಡ ಮಠ ಅಂತಾನೆ ಹೇಳ್ಬೋದು. ಇಷ್ಟು ದೊಡ್ಡ ರಾಯರ ಮಠನ ನೀವು ಎಲ್ಲೂ ನೋಡಲು ಸಾಧ್ಯನೇ ಇಲ್ಲ ಅಂತ ಹೇಳ್ತೀನಿ. ಅಷ್ಟು ದೊಡ್ಡದಾಗಿದೆ, ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಕಾಮಧೇನು ಕ್ಷೇತ್ರ ಕೂಡ ತುಂಬಾ ದೊಡ್ಡದಾಗಿದೆ. ಅದು ಬಿಟ್ರೆ ಮೋಸ್ಟ್ಲಿ ಇದೇ ಇರ್ಬೋದು ನಾನು ನೋಡಿದ ಹಾಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ. ಈಗ ಮಠದ ಒಳಗಡೆ ಹೇಗಿದೆ ಅಂತ ನಿಮ್ಗೂ ಕೂಡ ತೋರಿಸ್ತಾ ಇದ್ದೀನಿ. ಇದು ಗುರುವಾರ ಮಾಡಿರುವಂತಹ ಒಂದು ವಿಡಿಯೋ. ರಾಯರ ದರ್ಶನಕ್ಕೆ ನೋಡ್ತಾ ಇದ್ದೀರಲ್ವಾ ಎಷ್ಟು ಜನ ಬಂದಿದ್ದಾರೆ ಅಂತ. ಬನ್ನಿ ಇವಾಗ ಮಠದ ಒಳಗೆ ಹೇಗಿದೆ ಅಂತ ನಿಮ್ಗೂ ಒಂದು ವ್ಯೂ ತೋರಿಸ್ತೀನಿ. ನಾನು ಒಂದ್ಸಲ ಈ ಮಠಕ್ಕೆ ಹೋಗಿ ವಿಡಿಯೋ ಶೂಟ್ ಕೂಡ ಮಾಡ್ಕೊಂಡ್ ಬಂದಿದ್ದೆ. ಡೀಟೇಲ್ ವಿಡಿಯೋನ ನಾನು ಸಾಧ್ಯವಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಒಮ್ಮೆ ಕೊಟ್ಟಿರ್ತೀನಿ, ಅದನ್ನು ಒಂದ್ಸಲ ನೀವು ಚೆಕ್ ಮಾಡ್ಬೋದು. ಎರಡು ವಿಡಿಯೋ ಮಾಡಿದ್ದೆ, ಸೇವೆ ಬಗ್ಗೆ ಹಾಗೆ ಈ ಒಂದು ಮಠದ ಬಗ್ಗೆ. ನೀವು ಅದನ್ನು ಕೂಡ ಒಮ್ಮೆ ಫ್ರೀ ಇದ್ರೆ ಚೆಕ್ ಮಾಡಿ. ಹಾಗೇನೆ ಈ ಒಂದು ವಿಡಿಯೋನ ನನ್ನ ಚಾನಲಿನ ಸಬ್ಸ್ಕ್ರೈಬರ್ ಆದಂತಹ ಅವಿನಾಶ್ ಅವರು ಮಾಡ್ಕೊಟ್ಟಿರುವಂತದ್ದು. ಅವ್ರಿಗೆ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಅವರು ಕೂಡ ರಾಯರ ಮಠಕ್ಕೆ ಹೋಗಿದ್ರು, ಹಾಗಾಗಿ ನಿನ್ನೆ ವಿಡಿಯೋ ಮಾಡ್ಕೊಟ್ಟಿರುವಂತದ್ದು. ತುಂಬಾನೇ ಖುಷಿ ಆಯ್ತು. ಆ, ನಾನು ತುಂಬಾ ವರ್ಷ ಆಗಿತ್ತು ವಿಡಿಯೋ ಮುಖಾಂತರ ನಾನು ಕೂಡ ನೋಡಿ ನನಗೂ ತುಂಬಾ ಖುಷಿ ಆಯ್ತು. ನಿಮ್ಗೂ ಕೂಡ ಅವಿನಾಶ್ ಅವರು ದರ್ಶನ ಮಾಡಿಸ್ತಾ ಇದ್ದಾರೆ, ಹಾಗಾಗಿ ಅವರು ವಿಡಿಯೋ ಕೂಡ ಮಾಡ್ಕೊಟ್ಟಿರುವಂತದ್ದು. ರಾಯರ ದರ್ಶನವನ್ನ ಹೆಚ್ಚು ಹೆಚ್ಚಾಗಿ ಮಾಡ್ಬೇಕು ಅಂದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಯಾಕೆಂದ್ರೆ ಬೇರೆ ಬೇರೆ ಊರಿನಲ್ಲಿರುವಂತಹ ರಾಯರ ಮಠ ಹೇಗಿದೆ ಅಂತ ನಿಮ್ಗೂ ಗೊತ್ತಿರೋದಿಲ್ಲ. ವಿಡಿಯೋ ಮುಖಾಂತರ ನೋಡಿ ನೀವು ಕೂಡ ಅಂತಹ ಒಂದು ರಾಯರ ಮಠಕ್ಕೆ ಹೋಗಿ ಬರಲು ಸಾಧ್ಯವಾಗುತ್ತೆ. ಹಾಗಾಗಿ
ಸಾಕಷ್ಟು ರಾಯರ ಮಠಗಳಿದೆ, ಅದನ್ನು ನಿಮಗೂ ಕೂಡ ತೋರಿಸುವಂಥ ಒಂದು ಪ್ರಯತ್ನ, ಹಾಗಾಗಿ ವಿಡಿಯೋ ಮುಖಾಂತರ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ನಾನು ಸಾಕಷ್ಟು ರಾಯರ ಮಠದ ವಿಡಿಯೋಸ್ಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಯಾರಾದ್ರೂ ವಿಡಿಯೋಸ್ಗಳನ್ನ ನೋಡಿಲ್ಲ ಅಂದ್ರೆ ದಯವಿಟ್ಟು ಒಮ್ಮೆ ನನ್ನ ಚಾನಲ್ ಅಲ್ಲಿ ವಿಡಿಯೋಸ್ ಇದೆ, ಚೆಕ್ ಮಾಡಿ.
ಗುರುವಾರದ ವಿಶೇಷವಾದ ಬೃಂದಾವನದ ಅಲಂಕಾರ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಸುಂದರವಾಗಿ ಬೃಂದಾವನದ ಅಲಂಕಾರವನ್ನ ಮಾಡ್ತಾ ಇದ್ದಾರೆ ಅಂತ. ನಿಜವಾಗ್ಲೂ ನಾನು ಮುಂಚೆ ಹೋಗಿ ಆ, ರಾಯರ ಮಠ ನೋಡಿದಕ್ಕೂನು ಈಗ ನೋಡ್ತಾ ಇರೋದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು. ತುಂಬಾ ಚೇಂಜ್ ಆಗಿದೆ. ಹಾಗೇನೆ ಆ, ತುಂಬಾ ಚೆನ್ನಾಗಿದೆ ಈ ಒಂದು ರಾಯರ ಮಠ.
ಕಲ್ಪವೃಕ್ಷ ಕ್ಷೇತ್ರ ರಾಘವೇಂದ್ರ ಸ್ವಾಮಿ ಮಠದ ಬಗ್ಗೆ ಹೇಳಬೇಕು ಅಂದರೆ.
ಈ ಒಂದು ಸನ್ನಿಧಾನಕ್ಕೆ ಹೋಗಿ ನೀವು ಏನೇ ಕೇಳ್ಕೊಂಡ್ರು ಖಂಡಿತವಾಗ್ಲೂ ಹಾಗೆ ಆಗುತ್ತೆ. rayaru ಎಲ್ಲಿರ್ತಾರೋ ಅಲ್ಲಿ ಖಂಡಿತ ಒಂದು ಅಂತ ಒಂದು ದಿವ್ಯ ಶಕ್ತಿ ಕತ್ತೆ ಆ ಒಂದು ಸನ್ನಿಧಾನದಲ್ಲಿ. ಈ ಒಂದು ಸನ್ನಿಧಾನದಲ್ಲೂ ಅಷ್ಟೇ ನೀವು ಏನಾದ್ರೂ ಕೇಳ್ಕೊಂಡ್ರು ಆಗುತ್ತೆ. ಹಾಗೆ ಇಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ನೀವು ಏನಾದ್ರೂ ಅಂದ್ಕೊಂಡಾಗ ಅದು ಈಡೇರ್ತು ಅಂದ್ರೆ ಬೇಕಾದ್ರೆ ನೀವು ಅಕ್ಕಿಯನ್ನ ಕೂಡ ಕೊಡ್ಬೋದು. ಹಾಗಾಗಿ ಅಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಪ್ರಸಾದ ರೂಪದಲ್ಲಿ ಕೂಡ ಕೊಡ್ತಾರೆ. ನಿಮ್ಮ ಯಥಾಶಕ್ತಿ ನೀವು ಏನ್ ಬೇಕಾದ್ರೂ ಕೊಡ್ಬೋದು. ಬೆಲ್ಲ ಆಗಿರ್ಬೋದು, ಬೇಳೆ ಆಗಿರ್ಬೋದು, ನಿಮ್ಗೆ ಏನ್ ಕೊಡ್ಬೇಕು ಅಂತ ಅನ್ಸುತ್ತೋ ಅದನ್ನ ಕೊಡ್ಬೋದು. ಅಂದ್ರೆ ಇಷ್ಟಾರ್ಥ ಮಾತ್ರ ಖಂಡಿತ ನೆರವೇರುತ್ತೆ. ನಾನು ಕೂಡ ಇಲ್ಲಿ ಹೋಗ್ ಬಂದಿದ್ದೀನಲ್ಲ, ನನಗೆ ಅದರ ಅನುಭವ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲೂ ಅಷ್ಟೇ rayara mahime ಸಾಕಷ್ಟು ನಡೆದಿದೆ. ಯಾಕೆಂದ್ರೆ ನಾನು ವಿಡಿಯೋ ಶೂಟ್ಗೆ ಹೋದಾಗ ಈ ಒಂದು ಕ್ಷೇತ್ರದ ಬಗ್ಗೆ ಕೇಳಿದಾಗ ಅವರು ನನ್ನ ಹತ್ರ ಹೇಳಿದ್ರು ಮಹಿಮೆನ. ಹಾಗಾಗಿ ನನ್ಗೂ ಕೂಡ ತುಂಬಾನೇ ಆಶ್ಚರ್ಯ ಅನ್ನಿಸ್ತು. rayaru ಎಲ್ಲಿರ್ತಾರೆ ಅಲ್ಲಿ ಖಂಡಿತವಾಗ್ಲೂ ಮಹಿಮೆ ನಡೆಯುತ್ತೆ. ಇವತ್ತು ಕಲ್ಪವೃಕ್ಷ ಕ್ಷೇತ್ರ ರಾಘವೇಂದ್ರ ಸ್ವಾಮಿ ಮಠ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ರಾಯರ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.